ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಈಗ ಹೊರಗಡೆ ಒಂದು ಚರ್ಚೆ ನಡೀತಿದೆ, ಕಾಡಿನ ರಾಜ ಯಾರು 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 ಕಾಡಿನ ರಾಜ ಯಾರು ಅಂತ ಚರ್ಚೆ ನಡೀತಿದೆ. ದೊಡ್ಡ ದೊಡ್ಡ ನ್ಯೂಸ್ ಚಾನಲ್ಗಳೆಲ್ಲ ಕೂತು ಚರ್ಚೆ ಮಾಡ್ತಾ ಇದ್ದಾವೆ. ನಮ್ಮ ಸಮಾಜಕ್ಕೆ ಇದು ತುಂಬ ಇಂಪಾರ್ಟೆಂಟ್ ಅಂದರೆ ಇಂಪಾರ್ಟೆಂಟು. ಯಾಕಂತಂದರೆ ಕಾಡಿನ ರಾಜ ಯಾರು, ಡಿ ಬಾಸ ಅಥವಾ ಕಿಚ್ಚ Sudeep ಅವರ ಅಂತ ಗೊತ್ತಾಗಲೇಬೇಕು. ಅದಕ್ಕೆ ದೊಡ್ಡ ದೊಡ್ಡ ಸ್ವಲ್ಪ ಸ್ಟಾರ್ಗಳಿದ್ದಾರಲ್ವ, ಅವರು ಕೂಡ ಆ ಕಡೆಯಿಂದ ಪೋಸ್ಟು ಬಿಡೋದು, ಈ ಕಡೆಯಿಂದ ಪೋಸ್ಟ್ ಬಿಡೋದು, ಅವ್ರಿಗೂ ಇವ್ರಿಗೂ ವಾರು ಆಗ್ತಾ ಇದೆ ಅಂತ ಸೋಷಿಯಲ್ ಮೀಡ್ಯಾಗಳಲ್ಲಿ ನಡೀತಾ ಇದೆ. ಅದು ಎಷ್ಟು ಸತ್ಯನೋ ಎಷ್ಟು ಇದೋ ನನಗೂ ಗೊತ್ತಿಲ್ಲ. ಯಾಕಂತಂದರೆ ಅವ್ರು ಯಾವ ಪೋಸ್ಟ್ ಹಾಕಿರ್ತಾರೋ, ಇವ್ರು ಯಾವುದಕ್ಕೆ ಪೋಸ್ಟ್ ಹಾಕಿರ್ತಾರೋ ಏನೋ, ಅದು ಅವ್ರವ್ರಿಗೆ ಗೊತ್ತಿರುತ್ತೆ ಸತ್ಯ, ಯಾರಿಗೆ ನಾನು ಹಾಕಿರ್ತೀನಿ ಪೋಸ್ಟು ಅಂತ. ಅವರವರು ಹಾಕ್ಕೊಳ್ಳಿ, ಪರವಾಗಿಲ್ಲ. ಆದರೆ ಅದನ್ನು ದೊಡ್ಡದೇನಕ್ಕೆ ಮಾಡ್ತಾಯಿದ್ದೀರಾ? ಕಿಚ್ಚ Sudeep ಅವರೇ ಹೇಳಿದಾರಲ್ವ ಡಿ ಬಾಸ್ ಬಗ್ಗೆ. ಮತ್ತು ಮೊನ್ನೆ ತಾನೇ ಒಂದು ವೀಡಿಯೋ ಬಿಟ್ಟಿದ್ದರು, ನಾನು Darshan ಏನಾದರೂ ಜಗಳ ಆಡಿದ್ದೀವ, ನಾನು Darshan ಗೆ ಹೇಳೋ ಹಾಗಿದ್ರೆ ಕಾಟೇರ ಫಿಲಮ್ ನೋಡ್ತಾನೆ ಇದ್ದಿದ್ದಿಲ್ಲ ಅಂತ ಹೇಳಿದ್ದಾರೆ.
ನಾನು Darshan ಕಿತ್ತಾಡಿದೀವ? ಮೈಕ್ ಮೈಕ್ ಇಟ್ಕೊಂಡು ಬೈಕೊಂಡಿದೀವ? ಇಲ್ಲ ತಾನೆ. ಸೊ ಮಾಡ್ತಾ ಇರೋದು ಯಾರು? ಸೊ ನಿಮ್ ನಿಮಗೆ ಹಂಗೆ ಅನ್ನಿಸ್ತಾ ಇದೆ ಅಂದರೆ, ನಾವು ಹೇಳ್ದಿರೋ ಮಾತು ನಿಮಗೆ ಕೇಳಿಸ್ತಾ ಇದೆ ಅಂದರೆ ದಯವಿಟ್ಟು ನೀವೇ ಸರಿ ಮಾಡ್ಕೊಂಬಿಡಿ. ಯಾರಿಗೂ ಇಷ್ಟ ಇಲ್ಲ ಅಲ್ಲಿ ಯುದ್ಧ. ಕಾಟೇರ ಕುತ್ಕೊಂಡು ನೋಡ್ದವ್ ನಾನು ಮನೆ ಒಳಗೆ, ನನ್ನ ಮನೆಯಲ್ಲಿ ನನ್ನ ಆಡಿದ್ರಲ್ಲಿ ರಾಕ್ಲೈನ್ ಅವ್ರು ಹಾಕೊಟ್ಟಾಗ ಒಬ್ಬನೇ ಕುತ್ಕೊಂಡು ನೋಡಿ ಅದ್ರ ಬಗ್ಗೆ ಮಾತಾಡ್ದವ್ನು ಮುಕ್ಕಾಲು ಅವ್ರು ಮಾತಾಡಿದ್ದೀನಿ ಅವ್ರ ಹತ್ರ ನಾನು.
ಈ ಕಾಂಟ್ರವರ್ಸಿ ಎಲ್ಲ ಬೇಡ ಅನಿಸುತ್ತೆ ನನಗಂತೂ. ಯಾಕಂತಂದರೆ ಡಿ ಬಾಸ್ ಅವರು ಒಳಗಡೆ ಇದ್ದಾರೆ, ಒಳಗಡೆ ಇದ್ರೂ ಇಲ್ಲಿ ಬಜಾರಲ್ಲಿ ಅವ್ರ ಹೆಸರು ಓಡಾಡ್ತಾ ಇದೆ ಅಂತಂದರೆ ಅರ್ಥ ಮಾಡ್ಕೊಳ್ಳಿ ಅವರಿಂದ ಎಷ್ಟು, ಅವ್ರ ಹೆಸರೇ ಎಷ್ಟು ಇಂಪಾರ್ಟೆಂಟು ಇಲ್ಲಿ ಅಂತ. ದಯವಿಟ್ಟು ಇವ್ರಿವ್ರುಗಳ ಮಧ್ಯದಲ್ಲಿ ಯಾರು ತಂದಿಕ್ಕಿ ತಮಾಷೆ ನೋಡೋಕೆ ಹೋಗಬೇಡಿ. ಆ ತಂದಿಕ್ಕಿ ತಮಾಷೆ ನೋಡಿರೋದ್ರಿಂದಲೇ ಇವರಿಬ್ಬರು ದೂರ ಆಗಿರೋದು. ದಯವಿಟ್ಟು ಕಿಚ್ಚ ಮತ್ತು ದಚ್ಚುನ ಇಬ್ಬರನ್ನು ಒಟ್ಟಿಗೆ ನೋಡೋಕ್ಕೆ ಇಡೀ ಕರ್ನಾಟಕನೇ ಕಾಯ್ತಾ ಇದೆ. ಇಂಥ ಟೈಮಲ್ಲಿ ಅವರಿಬ್ಬರ ನಡುವೆ ಬೆಂಕಿ ಹಚ್ಚೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನಮ್ಮ ಕನ್ನಡ ಇಂಡಸ್ಟ್ರಿ ಅಂದರೆ ಎಲ್ಲರೂ ಒಂದಾಗಿರಬೇಕು. ನೀವು ಫ್ಯಾನ್ಸ್ಗಳು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಡಿ ಬಾಸು ಒಳಗಡೆ ಇದ್ದಾರೆ, ಅವ್ರು ಆಚೆ ಬರಲಿ, ಬರೋವರೆಗೂ ಸಮಾಧಾನದಿಂದ ಕಾಯೋಣ. ಆದಷ್ಟು ಬೇಗ ಆಚೆ ಬರಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ಳೋಣ. ನಮ್ಮ ಬಾಸ್ ಆಚೆ ಬರಲಿ, ಆಮೇಲೆ ಒಳ್ಳೊಳ್ಳೆ ಮೂವಿಗಳು ಮಾಡ್ತಾರೆ, ಚೆನ್ನಾಗಿರೋ ಮೂವಿಗಳು ಬರ್ತವೆ. ಎಲ್ಲ ಕನ್ನಡ ಸಿನಿಮಾ, ಡಿ ಬಾಸ್ ಇರೋದು ಕರ್ನಾಟಕಕ್ಕೆ, ಕನ್ನಡ ಸಿನಿಮಾಗಳು ಮಾಡೋದಕ್ಕೆ ಅಂತ ಅವರೇ ಹೇಳಿದ್ದಾರೆ. ನಮ್ಮ ಡಿ ಬಾಸ್ ಯಾವತ್ತಿದ್ರೂ ಕನ್ನಡದಲ್ಲೇ ಇರ್ತಾರೆ. ಎಲ್ಲ ಹೀರೋ ಅಭಿಮಾನಿಗಳಿಗೂ ನಾನು ಹೇಳೋದು ಒಂದೇ ಒಂದು, ಇದು ಸತ್ಯ, ಇದು ನೀವು ಒಪ್ಕೊಳ್ಳೇಬೇಕು. ಬೇರೆ ಹೀರೋಗಳ ಅಭಿಮಾನಿಗಳು ಈ ಕರ್ನಾಟಕ ಬಿಟ್ಟು ಬೇರೆ ಕಡೆ ಲಕ್ಷಾಂತರ ಕೋಟ್ಯಾಂತರ ಅಭಿಮಾನಿಗಳು ಇರ್ಬೋದು, ಆದರೆ ಕರ್ನಾಟಕದಲ್ಲಿ ಡಿ ಬಾಸ್ಗೆ ಅತಿ ಹೆಚ್ಚು ಫ್ಯಾನ್ಸ್ ಇರೋದು. ಇದು ನಂಬಲೇಬೇಕು ನೀವು, ಇದನ್ನು ಒಪ್ಕೊಳ್ಳೇಬೇಕು. ಎಲ್ಲರೂ ಅಭಿಮಾನಿಗಳು ಇದ್ದಾರೆ, ಬಟ್ ಡಿ ಬಾಸ್ಗೆ ಸ್ವಲ್ಪ ಜಾಸ್ತಿನೇ ಇದ್ದಾರೆ, ಅದು ಎಲ್ಲರಿಗೂ ಗೊತ್ತಿದೆ ಆಲ್ರೆಡಿ.
ನೀವು ಒಪ್ಕೊಳ್ಳೇಬೇಕು ಇದನ್ನು. ಡಿ ಬಾಸ್ಗೆ ಅಭಿಮಾನಿಗಳು ಜಾಸ್ತಿ ಇರೋದು ಕರ್ನಾಟಕದಲ್ಲಿ, ನಾನು ಹೇಳ್ತಾ ಇರೋದು. ಬೇರೆ ಕಡೆ ಗೊತ್ತಿಲ್ಲ ನಮಗೆ, ಬೇರೆ ಕಡೆ ಬೇರೆ ಹೀರೋಗಳಿಗೆ ಜಾಸ್ತಿನೇ ಇರ್ಬೋದು, ಆದರೆ ಕರ್ನಾಟಕದಲ್ಲಿ ಡಿ ಬಾಸ್ಗೆ ಜಾಸ್ತಿ ಇರೋದು, ಇದನ್ನು ಒಪ್ಕೋಬೇಕು.